ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ಕೊನೆಯ ವಿಡಿಯೋದಲ್ಲಿ ಗಿರಿಮನೆ ಶ್ಯಾಮರಾವ್ರವರು ಬರೆದಿರುವಂತಹ ಮಕ್ಕಳನ್ನು ಬೆಳೆಸೋದು ಹೇಗೆ ಎನ್ನುವ ಒಂದು ಪುಸ್ತಕದಿಂದ ಆಯ್ದ ಒಂದಿಷ್ಟು ವಿಷಯಗಳನ್ನ ನಿಮ್ ಜೊತೆ ಮಾತಾಡ್ತಾ ಇದ್ದೆ. ಇವತ್ತಿನ ಟಾಪಿಕ್ ತುಂಬಾ ಚೆನ್ನಾಗಿದೆ. ಏನ್ ಗೊತ್ತಾ, ಕೆಲವು ಮಕ್ಕಳು ಹೇಗೂ ಕೆಲಸ ಮಾಡ್ತಾರೆ ಅಂತ. ಯಾವ ಕೆಲಸ, ಯಾವ ಮಕ್ಕಳು ಹೇಗ್ ಮಾಡ್ತಾರೆ ಅನ್ನೋದು ನೋಡೋಣ. ಇದ್ರಲ್ಲಿನ ಟಾಪಿಕ್ ಅಲ್ಲಿ ಒಂಥರ ಕಾಮಿಡಿ ಇದೆ ಆಯ್ತಾ. ಸೊ ಓದ್ತಾ ಹೋಗ್ತೀನಿ. ಈ ಅನುಭವ ನಿಮ್ಗೂ ಆಗಿರುತ್ತೆ, ನನ್ಗೂ ಆಗಿದೆ. ಸೊ ಆಲ್ಮೋಸ್ಟ್ ಹೆಚ್ಚಿನ ಜನ ಪೇರೆಂಟ್ಸಿಗೆ ಆಗತ್ತೆ. ಮಕ್ಳ ಹತ್ರ ಕೆಲಸ ತೆಗೆಯೋದು ಹೇಗೆ, ಮಕ್ಳು ಹೆಂಗೆಲ್ಲ ಕೆಲಸ ಮಾಡ್ತಾರೆ, ನಾವು ಆ ಮಕ್ಳ ಹತ್ರ ಹೆಂಗ್ ಕೆಲಸ ಮಾಡಿಸ್ಬೋದು ಅನ್ನೋದನ್ನ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನಿಮ್ಗೆ ಹೆಲ್ಪ್ ಆಗ್ಬೋದು. ಒಂದ್ ವಿಷಯ, ಇಲ್ಲಿ ಮಕ್ಕಳ ಹತ್ರ ಕೆಲಸ ತೆಗ್ಸ್ಬೇಕು ಅನ್ನೋರು ನೋಡ್ಬೋದೇನೋ. ಇನ್ ಕೆಲವ್ರು ಇದ್ದಾರೆ, ನಮ್ಮ ಮಕ್ಳು ಒಂದೂ ಕೆಲಸವನ್ನು ಮಾಡಬಾರ್ದು, ಅವರು ರಾಜ ರಾಣಿ ತರ ಇರ್ಬೇಕು, ಪಾಪ ಮುಂದಂತೂ ಮಾಡೋದಿದ್ದೇ ಇದೆ ಅನ್ನೋರು ಸ್ಕಿಪ್ ಮಾಡಿ. ಇಲ್ಲ, ನಮ್ಮ ಮಕ್ಳಿಗೂ ಸ್ವಲ್ಪ ಕಲಿಸ್ಬೇಕು ಕೆಲಸ, ಯಾಕಂದ್ರೆ ಅವ್ರೊಬ್ರೇ ಇರುವಾಗೆಲ್ಲ ಕಷ್ಟ ಸಫರ್ ಮಾಡ್ತಾರೆ ಅನ್ನೋರು ಈ ವಿಡಿಯೋವನ್ನ ನೋಡಿ. ಓಕೆ, ಈಗ ಒಬ್ರ ಅಮ್ಮ ಇದ್ದಾರೆ, ನೀವು ನಿಮ್ಮನ್ನ ಕಲ್ಪಿಸ್ಕೊಳ್ಳಿ, ಓಕೆನಾ? ಈಗ ಕತೆನ ಶುರು ಮಾಡೋಣ. ಈ ಕಥೆಯಲ್ಲಿರೋ ಹೀರೋಯಿನ್ ನೀವೇ, ಆಯ್ತಾ? ಮತ್ತೊಂದ್ ಕ್ಯಾರೆಕ್ಟರ್ ನಿಮ್ ಮಗಳು ಅನ್ಕೊಳ್ಳಿ. ಮಗಳೇ, ಮನೆಯೆಲ್ಲ ತುಂಬಾ ಕಸ ಆಗಿದೆ ಅಮ್ಮ, ಒಂದ್ಸಲ ಗುಡಿಸಿ ಬಿಡ್ತೀಯಾ ಕೇಳುತ್ತಾಳೆ ಅಮ್ಮ 15 ದಾಟಿದ ಮಗಳ ಹತ್ತಿರ. ಓಕೆ, ಆಯ್ತಮ್ಮ, ಮಗಳೇ 10 ನಿಮಿಷದಲ್ಲಿ ಕೆಲಸ ಮುಗಿಸಿ ಎಲ್ಲ ಗುಡಿಸ್ದೆ ಎಂದು ಹೇಳಿ ಓದಲು ಹೊರಟು ಬಿಡ್ತಾಳೆ, ಹೋಗ್ಬಿಡ್ತಾಳೆ. ಅಮ್ಮ ಹೋಗಿ ಅಲ್ಲಿ ನಡೆದಾಡುವಾಗ್ಲೇ ತಿಳಿಯೋದು ಮಗಳು ಎಷ್ಟು ಚೆನ್ನಾಗಿ ಗುಡಿಸಿದಾಳೆ ಎಂದು. ನೋಡಿ ಅಮ್ಮನ ಮುಖ ಕೆಂಪಾಗುತ್ತದೆ, ಧೂಳು ಅಲ್ಲಲ್ಲೇ ಕಾಲಿಗೆ ಸಿಗತ್ತೆ, ಕಣ್ಣಾಡಿಸಿದ್ರೆ ಬೆಳಿಗ್ಗೆ ಕುಡಿದ ಕಾಫಿ ಕಪ್ ಅಲ್ಲೇ ಇರುತ್ತೆ, ಪೇಪರ್ ಹರಡಿಕೊಂಡು ಚಲ್ಲಾಪಿಲ್ಲಿಯಾಗಿರುತ್ತೆ, ಗುಡಿಸುವಾಗ ಸರಿಸಿದ ಟಿಪಾಯಿ ಮೂಲೆ ಸೇರಿರುತ್ತದೆ, ಕುರ್ಚಿಯ ಮುಖ ಆಚೆ ಈಚೆ ಆಗಿರುತ್ತದೆ. ಯಾಕೆ ಇವಳತ್ರ ಕೆಲ್ಸ ಹೇಳಿದ್ನೋ ಎಂದು ತಲೆ ಚಚ್ಚಿಕೊಳ್ಳುವಂತಾಗುತ್ತದೆ ಅಮ್ಮನಿಗೆ. ಆಯ್ತಾ? ಇದು ಪ್ರತಿಯೊಬ್ರು ಮನೆಯಲ್ಲೂ ಒಂದು ಪ್ರಾಯದ ಮಕ್ಳಿದ್ರೆ ಕೆಲ್ಸ ಹೇಳಿದ್ರೆ ಇದೇ ಆಗೋದು. ನಾವ್ ಹೇಳೋದೊಂದು, ಅವ್ರು ಮಾಡೋದೊಂದು. ಕಸ ಗುಡ್ಸು ಅಂದ್ರೆ ಹಿಂಗ್ ಹಿಂಗ್ ಅಂದಿರ್ತಾರೆ, ಹೋಗಿ ಪರ್ಕೆ ಬಿಸಾಕ್ಬಿಟ್ಟು ಹೋಗಿರ್ತಾರೆ. ಮುಂದೇನಾಗತ್ ನೋಡೋಣ. ಹಾಗೆಂದು ಮಗಳನ್ನು ತೀರ ಸಣ್ಣವಳ, ಚಿಕ್ಕ ಪಾಪುನ ಅಲ್ಲ, ಕಾಲೇಜು ಮೆಟ್ಟಲು ಹತ್ತಲು ತಯಾರಾಗು, ಇನ್ನೇನ್ ಕಾಲೇಜಿಗೆ ಹೋಗುವಷ್ಟು ಪ್ರಾಯ ಆಗಿದೆ. ಅಷ್ಟೇ ಅಲ್ಲ, ಆಗಾಗ ಹೇಳ್ತಾಳಂತೆ, ನಾನೇ ಅಡ್ಗೆ ಮಾಡ್ತೀನಿ ಎಂದು ಹೊರಡ್ತಾಳೆ ಅಡ್ಗೆ ಮನೆಗೆ ಮಗಳು. ಬಹಳ ಬೇಗ ರುಚಿಯಾಗಿ ಅಡ್ಗೆ ಮಾಡ್ತಾಳೆ, ಸಮಸ್ಯೆ ಏನಿಲ್ಲ. ಆದ್ರೆ ಅಮ್ಮನಿಗೆ ಅದಕ್ಕಾಗಿ ಅವಳನ್ನ ಬೈಯೋದೂ ಇಲ್ಲ, ಹೊಗಳೋದೂ ಇಲ್ಲ ಎಂಬಂತಾಗುತ್ತದೆ. ಅಡ್ಗೆ ಮಾಡ್ತಾಳಂತೆ ಮಗಳು, ಆದ್ರೆ ಅಮ್ಮಂಗ್ ಹೊಗಳಕ್ಕೂ ಆಗಲ್ಲ, ತೆಗಳಕ್ಕೂ ಆಗಲ್ಲ ಅಂತ. ಏನಕ್ಕಂತ ನೋಡಿ ರೀಸನ್. ಸಖತ್ ಕಾಮಿಡಿ ಆಗಿದೆ ಇದು. ನಾನ್ ಕೂಡ ಕೆಲವೊಂದ್ಸರಿ ಫೇಸ್ ಮಾಡ್ತಿರ್ತೀನಿ, ನಂಗೆ ನಗು ಬರ್ತಾ ಇತ್ತು ಇದನ್ನ ಓದುವಾಗ. ಅಡಿಗೆ ಮನೆಯಲ್ಲಿ ಪಾತ್ರೆಗಳು ಚಲ್ಲಾಪಿಲ್ಲಿಯಾಗಿ ಹರಡ್ಕೊಂಡಿರುತ್ತೆ. ಅಡ್ಗೆಗಂತ ಕಳ್ಸೋದು, ನನ್ ಮಗಳು ಕೂಡ ಹಾಗೆ ಮಾಡ್ತಾಳೆ, ಅಮ್ಮ ನಾನು ಅದನ್ ಮಾಡ್ತೀನಿ ಇದ್ ಮಾಡ್ತೀನಿ ಹೋಗ್ತಾಳೆ.
ಹೋಗುವಾಗ ಅಡ್ಗೆ ಮನೆ ಎಲ್ಲ ಕ್ಲೀನ್ ಆಗಿರುತ್ತೆ. ನನ್ಗೆ ಯಾವ್ದು ಸಿಂಕಲ್ ಪಾತ್ರೆ ಇಡೋದಾಗ್ಲಿ ಜಾಸ್ತಿ ಇಷ್ಟ ಆಗಲ್ಲ, ಅಡ್ಗೆ ಮನೆ ನೀಟ್ ಆಗಿದ್ರೆ ಖುಷಿ. ಸೊ ಆಲ್ಮೋಸ್ಟ್ ನೀಟ್ ಆಗಿರುತ್ತೆ. ಸೊ ಇವಳು ಮಾಡ್ತೀನಿ ಅಂತ ಹೋಗ್ತಾಳೆ, ಪಾಪ ಬೇಡ ಅನ್ಬಾರ್ದಲ್ಲ, ಯಾಕಂದ್ರೆ ಅವ್ಳು ಕೆಲ್ಸ ಕಲಿಯೋದು ಹೆಂಗೆ, ಆಯ್ತು ಹೋಗಮ್ಮ ಅಂತಂದ್ರೆ ಅದೆಲ್ಲ ತಗೊಂಡು ಮಾಡಿ ಎಲ್ಲಾ ಅಡ್ಗೆ ಮುಗ್ದಿದ್ದೆ ಅನ್ಕೊಳ್ಳಿ. ಅಂದ್ರೆ ಚಿಕ್ಕ ಪುಟ್ಟ ಅಡ್ಗೆ, ಅಷ್ಟು ದೊಡ್ಡವಳಲ್ಲ, ಸುಮಾರು ಏನು ಮಾಡ್ಕೊಂತಾಳೆ, ಚಪಾತಿನೇ ಅನ್ಕೊಳ್ಳಿ, ಹಿಟ್ ಹಾಕ್ಬಿಟ್ಟು ಅಲ್ಲೆಲ್ಲ ಚೊಲ್ಲಿ ಸ್ವಲ್ಪ ಮಾಡಿ ಸಿಂಕಿಗ್ ಪಾತ್ರೆ ಹಾಕಿ ಅಮ್ಮ ನನ್ ಮುಗೀತು ಅಂತ ಬಂದ್ಬಿಟ್ಟು ಅಡ್ಗೆ ಮನೆ ಹೋಗಿ ನೋಡಿದ್ರೆ ಮೈ ಗಾಡ್ ಯಪ್ಪ ಅನ್ಸ್ಬಿಡುತ್ತೆ. ಆದ್ರೆ ನಾವು ಬೇಡ ನೀನ್ ಮಾಡ್ಬೇಡ ಅಷ್ಟೆಲ್ಲ ಗಲೀಜಾಗತ್ತೆ ಅಂತ ಯಾವತ್ತಾದ್ರೂ ಹೇಳ್ದೆ ಅನ್ಕೊಳ್ಳಿ, ಅವ್ರ ಅಡ್ಗೆ ಕಲಿಯಲ್ಲ. ಆಗ್ಲಿ ಗಲೀಜಾಗತ್ತೆ, ಆಮೇಲೆ ಅವ್ರನ್ನೇ ನಿಲ್ಸ್ಬಿಟ್ಟು ಇದೆಲ್ಲ ಸ್ವಲ್ಪ ಒಟ್ಟಿಗೆ ಕ್ಲೀನ್ ಮಾಡೋಣ ಅಂತ ಫಸ್ಟ್ ಒಟ್ಟಿಗೆ ಮಾಡಿಸ್ಬಿಟ್ಟು ಆಮೇಲೆ ಅವ್ರಿಗೆ ವಹಿಸಿ ಅವರೇ ಅದನ್ನ ಕ್ಲೀನ್ ಮಾಡೋ ತರ ಮಾಡಿದ್ರೆ ನಾವು ಸ್ವಲ್ಪ ಅವ್ರಿಗೆ ಅಡ್ಗೆ ಕಲ್ಸ್ದಂಗ ಆಗುತ್ತೆ. ಇಲ್ಲಪ್ಪಾ ನಮ್ಮ ಮಕ್ಳು ಗಲೀಜ್ ಮಾಡ್ತಾರೆ ಅಂದ್ಬಿಟ್ಟು ನಾವೇನಾದ್ರೂ ನೀನ್ ಬೇಡ ಹೋಗು ಅಂದ್ರೆ ಅವ್ರ ಜೀವನ ಪರ್ಯಂತ ಅಡ್ಗೆ ಕಲಿಯಲ್ಲ. ಆಮೇಲೆ ನಾವೇ ಕೊರಗ್ತೀವಿ, ಅಯ್ಯೋ ನನ್ಗೆ ಹುಷಾರ್ ತಪ್ಪಿದೆ ಒಂದ್ ಗಂಜಿ ಮಾಡ್ಕೊಂಡ್ ಬಾ ಅಂದ್ರ ಮಾಡ್ಕೊಡಲ್ಲ ಅಂತ ಮಕ್ಳು ದೂಷಿಸಿ ಏನ್ ಪ್ರಯತ್ನ. ಈ ಕತೆ ನೋಡಿ ಅಮ್ಮ ಮಗಳದ್ದು. ಅಡ್ಗೆ ಮನೆಯಲ್ಲಿ ಪಾತ್ರೆಗಳು ಚೆಲ್ಲಾಪಿಲ್ಲಿಯಾಗಿ ಹರಡಿಕೊಂಡಿರುತ್ತದೆ. ತರಕಾರಿಯನ್ನು ಸರಿಯಾಗಿ ತೊಳೆಯೋದೇ ಇಲ್ಲ. ಅದ್ರಲ್ಲಿ ಹುಳ ಹಪ್ಪಟೆ ಇದ್ರೆ ಬೆಂದು ರುಚಿ ಹೆಚ್ಚಿರುತ್ತೆ ಬಿಡಿ, ಹೋಗ್ಲಿ. ಎರಡು ಪಾತ್ರೆ ತೊಳೆದಿಡಮ್ಮ ಅಂದ್ರೆ ಆಗ್ಲೇ 10 ನಿಮಿಷದಲ್ಲಿ ಅವಳು ಕೆಲ್ಸ ಪೂರೈಸಿರ್ತಾರೆ ಆಯ್ತಾ. ತೊಳೆದ ಪಾತ್ರೆಗಳೆಲ್ಲ ಅರ್ಧ ಕೊಳೆ ಹಾಗೆ ಉಳ್ದಿರುತ್ತೆ. ಮಕ್ಳು ನೀರ್ ಆಡ್ತಾರಲ್ಲ ಆ ತರ ಅಲ್ಲೆಲ್ಲ ನೀರ್ ಚೆಲ್ಲಿರತ್ತೆ. ಅನ್ನದಗಳು ವಾಶ್ ಬೇಷನ್ನಲ್ಲೆಲ್ಲ ಹಂಗೆ ಬಿದ್ದಿರತ್ತೆ. ಒಂದು ತಟ್ಟೆ ತೆಗಿಯಲ್ ಹೋದ್ರೆ ಎಲ್ಲವೂ ದಡ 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 ಅಂತ ಬೀಳುವಂತೆ ಜೋಡ್ಸಿರ್ತಾಳೆ. ಅಂದ್ರೆ ಪಾತ್ರೆಗಳನ್ನೆಲ್ಲ ತೊಳ್ದು ತೊಳ್ದು ಹಾಕೋದ್ ಹೆಂಗಂದ್ರೆ ನೀಟಾಗಿ ಹಾಕಿರಲ್ಲ, ಒಂದ್ ಪಾತ್ರೆ ತೆಗಿಯಕ್ ಹೋದ್ರೆ ಎಲ್ಲವೂ ಕೆಳ ಬೀಳುತ್ತಂತೆ, ಆತರ ಜೋಡ್ಸಿರ್ತಾಳೆ. ವಾಷಿಂಗ್ಗೆ ಅಂದ್ರೆ ಸೋಪ್ ಯೂಸ್ ಮಾಡಿರ್ತಾಳಲ್ಲ, ಸೋಪು ನೀರ್ನಲ್ಲಿ ಕರ್ಗ್ತಾ ಅಳ್ತಿರುತ್ತಂತ ಸೋಪು, ಅದ್ ನೀರು ತೆಗ್ದಿರಲ್ಲ. ಅಮ್ಮನ ಕಣ್ಣುಗಳಲ್ಲೂ ನೀರು ಹರಿಯುತ್ತಿರುತ್ತೆ. ನನಗೆ ತೀರಾ ಅಚ್ಚು ಕಟ್ಟಬೇಕು, ಅಮ್ಮಂಗ್ ಹೆಂಗಂದ್ರೆ ಫುಲ್ ಕ್ಲೀನ್. ಆದ್ರೆ ಮಗಳು ಇವಳ ಕೆಲ್ಸ ನೋಡಿದ್ರೆ ಹೀಗೆ. ಮನೆಯಲ್ಲಿ ತಾಯಿ ಕೆಲ್ಸ ಕಲ್ಸಿಲ್ಲ ಅಂತಾರೆ, ಇವಳಿಗೆ ಹೇಳುವ ಬದಲು ನಾನೇ ಮಾಡಿದ್ರಾಯ್ತು, ಇಂಥವಳಿಗೆ ಸರಿಯಾಗಿ ಕಲಿಸುದಾದ್ರೂ ಹೇಗೆ ಎಂದು ನೊಂದುಕೊಳ್ಳುತ್ತಾಳೆ ಅಮ್ಮ. ಇದು ಮನೆ ಮನೆ ಕತೆ ಅಲ್ವಾ? ನಮ್ ಮಕ್ಳಿಗೆ ಕೆಲ್ಸ ಹೇಳಿದ್ರೆ ಡಬಲ್ ಕೆಲ್ಸ ಆಗತ್ತೆ ಅನ್ಕೊಂತೀವಿ, ನಿಜನಾ ಸುಳ್ಳ? ಆದ್ರೆ ಆ ಡಬಲ್ ಕೆಲ್ಸ ಆದ್ರೂ ಪರವಾಗಿಲ್ಲ, ನಾವು ಕಲ್ಸ್ಬೇಕು, ಸ್ವಲ್ಪ ಪೇಶನ್ಸ್ ಬೇಕು. ಇದು ಒಂಥರ ಹೆಂಗ್ ಗೊತ್ತಾ, ಕೆಲವು ಮನೇಲಿ ಉಲ್ಟಾನೆ, ಯಾರ ಅಮ್ಮ ತುಂಬಾ ಕ್ಲೀನ್ ಇರ್ತಾರೋ ಕೆಲವು ಮನೇಲಿ ಮಕ್ಳು ಫುಲ್ ದಿಟ್ಟು ಆಪೋಸಿಟ್. ಇನ್ ಕೆಲವು ಮಕ್ಳು ಸ್ವಲ್ಪ ಅಮ್ಮಂದ್ರು ಅಷ್ಟೊಂದು ತುಂಬಾ ನೀಟಾಗಿಟ್ಟಿಲ್ಲ ಅಂದ್ರೆ ಮಕ್ಳು ಸ್ವಲ್ಪ ನೀಟಾಗಿ ಇರ್ತಾರೆ. ಇನ್ ಕೆಲವು ಮನೇಲಿ ಇಬ್ರು ಇರೋರಿದ್ದಾರೆ, ಬಟ್ ಏನು ಮಾಡಕ್ಕಾಗಲ್ಲ. ಈಗ ಇವ್ರು ಏನ್ ಹೇಳ್ತಾರೆ, ಗಿರಿಮನೆ ಶ್ಯಾಮರಾವ್ ಏನ್ ಹೇಳ್ತಾರೆ ನೋಡಿ, ಹೆಂಗ್ ಕಲಿಸಬಹುದು ಅಂತ. ಇಂಥದ್ದನ್ನ ಸರಿಪಡಿಸುವುದು ಹೆತ್ತವರಿಗೆ ನಿಜವಾಗ್ಲೂ ಚಾಲೆಂಜ್ ಆಯ್ತಾ. ಇದಷ್ಟು ಸುಲಭ ಅಲ್ಲ, ನಾವ್ ಹೇಳಿದ ತಕ್ಷಣ ಅವ್ರೇನ ನೀಟಾಗಿ ಮಾಡಿ ಹೋಗಲ್ಲ. ಇಲ್ಲಿ ತಾಯಿ ಮಗಳಿಗೆ ಕೆಲಸ ಕಲಿಸಲು ಪ್ರಯತ್ನಿಸಿಲ್ಲ ಎಂದಲ್ಲ, ಪಾಪ ಟ್ರೈ ಮಾಡಿದ್ದಾರೆ, ಆದ್ರೆ ಅವಳಿಂದ ಕಲಿಸಲು ಸಾಧ್ಯವಾಗಿಲ್ಲ.
ಕಲ್ಸೋದಕ್ಕೆ ಅವಳಿಗೆ ಬಂದಿಲ್ಲ, ಆ ಟ್ಯಾಲೆಂಟ್ ಇಲ್ಲ, ಏನ್ ಮಾಡ್ಬೇಕು ನೋಡಿ. ಏಕೆಂದರೆ ಇಂಥವರಿಗೆ ಕೆಲಸ ಕಲಿಸೋದು ಸುಲಭವೂ ಕೂಡ ಅಲ್ಲ. ಅದು ಅನುವಂಶಿಕವಾಗಿ ಬರುವ ಗುಣಗಳಲ್ಲೊಂದು. ಕೆಲವು ತಲತಲಾಂತರದಿಂದ ಕೆಲವು ಮಕ್ಳಿಗೆ ಕೆಲವು ಕ್ಯಾರೆಕ್ಟರ್ಗಳು ಹಂಗೆ ಬಂದಿರುತ್ತೆ ಅಂತೆ. ತಾಯಿಯ ಕೆಲಸ ಅಚ್ಚುಕಟ್ಟು ನಿಜ, ಆದ್ರೆ ಅವಳ ತಂದೆಯೋ ಅಥವಾ ತಂದೆಯ ತಂದೆಯೋ ಇನ್ಯಾರೋ ಹಿರಿಯರ ಬಳುವಳಿ ಅದಾಗಿರಬಹುದು. ಹಾಗೆಂದು ಸುಮ್ಮನೆ ಕೂರುವಂತಿಲ್ಲ. ಕೆಲವು ಮಕ್ಳಿದ್ದಾರೆ ಹರಿಬರಿ ಹರಿಬರಿ ಕೆಲಸ ಮಾಡ್ಬೇಕು ಮಾಡ್ಬೇಕು, ಅದು ಕ್ಲೀನ್ ಇಲ್ಲ, ನೀಟ್ ಇಲ್ಲ, ಸ್ವಲ್ಪ ಬಿದ್ದೋಗುತ್ತೆ, ನಾನ್ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡ್ಬೇಕು, ಏನು ಇರಲ್ಲ, ಒಟ್ರಾಶಿ ಮಾಡ್ತಿರ್ತಾರೆ. ಅದಕ್ಕೆ ಹೇಳ್ತಾರೆ ನೋಡಿ ಇವರು, ನೋಡು ಹೇಗ್ ಹೇಳ್ಬೇಕಂದ್ರೆ, ನೋಡು ನೀನು ಮಾಡಿದ ಕೆಲಸಗಳೆಲ್ಲ ಹೀಗಾಗ್ತಿದೆ, ಅದನ್ನೆಲ್ಲ ಹೀಗಲೇ ತಿದ್ದುಕೊಳ್ಳದೆ ಹೋದ್ರೆ ಮುಂದಕ್ಕೆ ನಿಮ್ಗೆ ಸ್ವಲ್ಪ ಸಮಸ್ಯೆಗಳಾಗತ್ತೆ ಅಂತ ನಿಧಾನವಾಗಿ ಹೇಳ್ಬೇಕು. ಮಾಡುದನ್ನ ಸರಿಯಾಗಿ ಮಾಡು, ಲೇಟ್ ಆದ್ರೂ ಸ್ವಲ್ಪ ಪರವಾಗಿಲ್ಲ ಎಂದು ಹೇಳಿ ಕೆಲಸ ಸರಿಯಾಗೋ ತನಕ ನಿಂತು ಮಾಡಿಸ್ಬೇಕಾಗತ್ತೆ. ಕೆಲವು ಕೆಲಸ ಪಾತ್ರೆ ತೊಳಿತಾರ, ಸ್ವಲ್ಪ ಅಲ್ಲೇ ನಿಂತ್ಕೊಂಡು ಪಾತ್ರನ ಸ್ವಲ್ಪ ನೋಡಿ, ನೋಡು ಇದ್ರಲ್ಲಿ ಸೋಪಿನ ನೊರೆ ಹಾಗೆ ಇದೆ, ಸೋಪ್ ಉಳ್ದಿದೆ, ಇದು ಆರೋಗ್ಯಕ್ಕೆ ಹೋದ್ರೆ ಏನಾಗುತ್ತೆ, ನಮ್ಮ ಆರೋಗ್ಯ ಕೆಡುತ್ತೆ, ಹಾಗಾಗಿ ಸ್ವಲ್ಪ ಅದನ್ನ ಪ್ರೆಷರ್ ಕೊಟ್ಟು ಕೈಯಲ್ಲಿ ನೀಟಾಗಿ ಉಜ್ಜು ಅನ್ನೋದನ್ನ ಹೇಳ್ಬಹುದು. ಈ ತರ ಸ್ವಲ್ಪ. ಆಮೇಲೆ ನೀರಲ್ಲೆಲ್ಲ ಮಾಡ್ಬೇಡ, ಸಿಂಕ್ ಪಾತ್ರೆ ಎಲ್ಲ ತೊಳೆದ ಮೇಲೆ ಅಲ್ಲಿರೋ ಅನ್ನದ ಅಗಲುಗಳನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡು, ಇಲ್ಲಾಂದ್ರೆ ಬ್ಲಾಕ್ ಆಗುತ್ತೆ, ಆ ತರನೆಲ್ಲ ಹೇಳ್ಬಹುದಂತೆ. ಆ ತಕ್ಷಣ ಏನು ಒಂದೇ ದಿನಕ್ಕೆ ಬದಲಾಗಲ್ಲ, ನಮಗ್ ಪೇಶನ್ಸ್ ಬೇಕು ಅಂತ. 4 ಸಲ ಅಭ್ಯಾಸ ಆದ್ರೆ ಅದು ಕೆಲಸ ಮತ್ತೆ ಕಂಟಿನ್ಯೂ ಅವರು ಅದನ್ನ ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ಫಸ್ಟ್ ಫಸ್ಟ್ ರಾಂಗೆ ಮಾಡ್ತಾರೆ, ಆಮೇಲೆ ಕಂಟಿನ್ಯೂ ಮಾಡಿಸಿದ್ರೆ ಸರಿ ಹೋಗುತ್ತೆ ಅಂತ. ಇನ್ ಕೆಲವು ಮಕ್ಳು ಇರ್ತಾರಂತೆ, ಅವ್ರ ಕೆಲ್ಸನೂ ನೀಟಾಗಿರಲ್ಲ, ಅವ್ರು ಇಟ್ಕೊಂತಾರಲ್ಲ ಒಂದ್ ಪುಸ್ತಕ, ಅವ್ರದ್ದು ಬುಕ್ಗಳು, ಪುಸ್ತಕ ನೋಡಿದ್ರೆ ತಿಳಿಯುತ್ತಂತೆ, ನೋಟ್ಸ್ ಅನ್ನ ಅಲ್ಲಲ್ಲಿ ಹರಿದು ಕಿತ್ತು ಮಾಡಿರ್ತಾರೆ, ಅದ್ರೊಳಗೆ ಇಂಕು ಚೆಲ್ಲಿರ್ತಾರೆ, ಪುಸ್ತಕಗಳಿಗೆ ಕಿವಿ ಬಾಲ ಎಲ್ಲ ಬಂದಿರುತ್ತಂತೆ, ಅವರ ಉಡುಪು ಕೂಡ ಸಮವಸ್ತ್ರ ಇರುತ್ತಲ್ಲ ಅದು ಕೂಡ ಅಸ್ತವ್ಯಸ್ತ, ಅಂದ್ರೆ ನೀಟಾಗಿ ಇಟ್ಕೊಂಡಿರಲ್ಲ. ಬೈದ್ರೆ ನೊಂದ್ಕೊಂತಾರೆ, ಅವರಿಗೂ ತಮ್ಮ ಕೆಲ್ಸದ ಬಗ್ಗೆ ಪಶ್ಚಾತ್ತಾಪ ಇರುತ್ತೆ, ಇಲ್ಲ ಅಂತಿಲ್ಲ, ಆದ್ರೆ ತಿದ್ದಿಕೊಳ್ಳಲು ಅವರಿಗೆ ಸಾಧ್ಯವಾಗೋದೇ ಇಲ್ಲ. ಕೆಲವು ಮಕ್ಳಿಗೆ ಹೇಳ್ತಾರಲ್ಲ ಬೆಳವ ಸಿರಿಯ ಮೊಳಕೆಯಲ್ಲಿ ಅಂತ, ಸಣ್ಣ ವಯಸ್ಸಲ್ಲಿ ಇದನ್ನೆಲ್ಲ ಸ್ವಲ್ಪ ನಾವು ತಿದ್ದಿಲ್ಲ ಅಂದ್ರೆ ಮುಂದಕ್ಕೆ ಅವ್ರಿಗೆ ಕಷ್ಟ ಆಗೋದು. ಇನ್ನೊಬ್ರು ಮೆಚ್ಚೋಕೆ ನಾವು ಕೆಲ್ಸ ಕಲಿಯೋದಲ್ಲ, ನನ್ಗೇನೋ ಮಾಡ್ಕೊಂಡ್ ತಿನ್ಬೇಕಾಯ್ತು ರುಚಿ ರುಚಿಯಾಗಿ, ಯಾರನ್ನು ಕಾಯೋದಲ್ಲ, ನಾನ್ ಮಾಡ್ಕೊಂಡ್ ತಿಂತೀನಿ, ನನ್ ಮನೆ ಕ್ಲೀನ್ ಆಗಿ ಇಟ್ಕೊಂಡಾಗ ನನ್ ಮನ್ಸಿಗೆ ಕೂಡ ಖುಷಿ ಆಗತ್ತೆ. ಅಂದ್ರೆ ನಮ್ಮ ಖುಷಿಗೆ ನಾವು ಕೆಲ್ಸಗಳನ್ನ ಕಲ್ತು ಹೊಸ ಹೊಸದನ್ನೆಲ್ಲ ಮಾಡ್ಕೋಬೇಕಾಗತ್ತೆ. ಎಷ್ಟು ಕೆಲಸ ಮಾಡಿದ್ದಾರೆ ಅನ್ನೋದಕ್ಕಿಂತ ಹೇಗೆ ಮಾಡಿದ್ದಾರೆ ಅನ್ನೋದು ಮುಖ್ಯ. ನಾವು ಮಕ್ಳಿಗೆ ಇಷ್ಟು ಕೆಲಸ ಕೊಟ್ಬಿಟ್ಟು ನೀನ್ ಮಾಡಿದ್ಯಾ ಅನ್ನೋದಕ್ಕಿಂತ ಎಷ್ಟ್ ನೀಟಾಗಿ ಮಾಡಿದ್ದಾರೆ, ಎಷ್ಟ್ ಖುಷಿಯಾಗಿ ಮಾಡಿದ್ದಾರೆ ಅನ್ನೋದು ಮುಖ್ಯ ಆಗತ್ತಂತೆ. ಸೊ ನನಗೆ ಇದನ್ನ ನೋಡಿದ್ಮೇಲೆ ಅನ್ಸಿದ್ದು ಒಂದನೇ ಪಾಯಿಂಟ್ ಏನು ಅಂದ್ರೆ, ಮಕ್ಳು ಕ್ಲೀನ್ ಆಗಿ ಮಾಡಲ್ಲ ಅಂತ ಅವ್ರ ಹತ್ರ ಕೆಲ್ಸ ಮಾಡಿಸ್ದೇ ಇರೋದು ಶುದ್ಧ ತಪ್ಪು.
ನಾವು ಕೂಡ ಸ್ಟಾರ್ಟಿಂಗ್ ಮಾಡುವಾಗ ಕಲಿಯುವಾಗ ಎಷ್ಟೊಂದು ತಪ್ಪುಗಳು ಮಾಡಿದೀವಿ. ನಮ್ಮ ಅಪ್ಪ ನಮ್ಮ ಅಮ್ಮ ಅದೇ ತರ ನಮ್ ಗದರಿಸಿ ಬೈದು ನೀನ್ ಮಾಡೋದೆಲ್ಲ ಸರಿ ಇಲ್ಲ ಅಂತ ಅಂದಿದ್ರೆ ನಾವ್ ಇವತ್ತಿಗೆ ನಾವು ಕೂಡ ಕೆಲಸ ಕಲಿಯಕ್ ಆಗ್ತಿರ್ಲಿಲ್ಲ. ಯಾಕಂದ್ರೆ ನಮ್ಮಷ್ಟು ಎಕ್ಸ್ಪೀರಿಯನ್ಸ್ ಆಗ್ಲಿ ನಮ್ಮ ಅನುಭವ ಅವ್ರಿಗೆ ಇರೋದಿಲ್ಲ. ಇದನ್ನ ನಾವು ತಿಳ್ಕೊಬೇಕಾಗತ್ತೆ. ಫಸ್ಟ್ ಡೇ ಸೆಕೆಂಡ್ ಡೇ ಒಂದ್ ವಾರ ಮಾಡ್ತಾರೆ, ನಿಧಾನಕ್ಕೆ ಆಮೇಲೆ ಈ ತರ ಮಾಡ್ಬೇಡ, ಮೊದ್ಲು ಅಡ್ಗೆ ಮನೆ ಹೇಗಿತ್ತು ಹಾಗೆ ಇಡೋ ಪ್ರಯತ್ನ ಮಾಡುವಂತ ಅವ್ರ ಜೊತೆ ಸೇರ್ಸೇರ್ಕೊಂಡ್ ಮಾಡೋಣ. ಆಮೇಲೆ ನಿಧಾನಕ್ಕೆ ಮಕ್ಳೇ ಬರ್ತಾರೆ, ಆಯ್ತಾ? ಹಾಗೂ ಅವ್ರು ಅದನ್ನೇ ಮಾಡ್ತಾರಂದ್ರೆ ಅವ್ರಿಗೂ ಒಂದು ಅನುಭವ ಆಗುತ್ತೆ. ಅಮ್ಮ ಹೇಳಿರೋ ಅನುಭವಕ್ಕಿಂತ ಮಿಗಿಲಾದ ಅನುಭವ ಈ ಪ್ರಕೃತಿ, ಈ ನೇಚರ್ ಕೊಡುತ್ತೆ ಅವ್ರಿಗೆ. ಸೊ ಅದನ್ನ ನಾವು ಏನು ಮಾಡೋದಕ್ಕಾಗಲ್ಲ. ಆಗ ಖಂಡಿತ ಅವ್ರು ತಿದ್ಕೊಂತಾರೆ. ಅದ ಹೇಳ್ತಾರಲ್ಲ, ಶಂಕದಿಂದ ಬಂದ್ರೇನೆ ತೀರ್ಥ ಅಂತ. ಆ ಶಂಕ ತೀರ್ಥ ಎಲ್ಲವೂ ಅವ್ರಿಗೆ ಆನ್ ಟೈಮ್ ಸಿಗುತ್ತೆ. ಹಾಗಂತ ಇದು ಅವ್ರಿಗೆ ನಾವು ಕೆಟ್ಟದ್ ಬಯಸ್ತಾ ಇರೋದಂತಲ್ಲ, ಬಟ್ ಅನುಭವ, ಅದು ಅನುಭವನ ಈ ಪ್ರಕೃತಿ ಗೊತ್ತಿದೆಯಲ್ಲ, ನಾವು ಎಷ್ಟೊಂದ್ ತಪ್ಪುಗಳು ಮಾಡಿದಾಗ ನಮ್ಗೆ ಚಾಟಿ ಏಟು ಕೊಟ್ಟೆ ಕೊಡುತ್ತೆ. ಅವಾಗ ಪ್ರತಿಯೊಬ್ರು ತಿದ್ಕೊಂತಾರೆ. ಅದು ನಮ್ಮ ಮಕ್ಳು ನಾವು ಅಂತಲ್ಲ, ಪ್ರಪಂಚದ ಪ್ರತಿಯೊಬ್ಬ ವ್ಯಕ್ತಿನೂ ಹಾಗೇನೆ, ಆಯ್ತಾ? ಸೊ ಹಾಗಾಗಿ ಮಕ್ಕಳ ಕೆಲ್ಸಕ್ಕೆ ಮೆಚ್ಚುಗೆಯನ್ನು ಸೂಚಿಸೋಣ. ಒಂದಿನ ತಪ್ಪು ಆಯ್ತು ಅಂತ ಕೆಲ್ಸ ಕೊಡೋದನ್ನ ನಿಲ್ಸೋದ್ ಬೇಡ. ಚಿಕ್ಕ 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 ಕೆಲ್ಸವನ್ನ ಕೊಟ್ಟು ಅವರು ಮನೆಯನ್ನ ಮನ್ಸನ್ನ ಶುದ್ಧವಾಗಿ ಇಟ್ಕೊಳ್ಳೋ ಹಾಗೆ ನಾವು ಮಾಡೋಣ. ಅದಕ್ಕೆ ನಮ್ಗಿನ್ನೇನ್ ಬೇಕು? ಸಿಕ್ಕಾಪಟ್ಟೆ ಪೇಶನ್ಸ್ ಬೇಕು. ಆ ಪೇಶನ್ಸ್ ಇದ್ರೆ ಮಾತ್ರ ಮಕ್ಕಳು ಕೆಲ್ಸವನ್ನ ಕಲಿತಾರೆ. ನಮ್ಗೆ ಪೇಶನ್ಸ್ ಇಲ್ಲ 100%. ಇನ್ನೊಂದ್ ಕೊನೆಯಲ್ಲಿ ಹೇಳ್ಬೇಕು ಅಂದ್ರೆ, ನನ್ಗೂ ಒಂದು ಅಭ್ಯಾಸ ಇತ್ತು, ಕೆಟ್ಟ ಅಭ್ಯಾಸ. ಏನ್ ಗೊತ್ತಾ? 100% ಚೆನ್ನಾಗ್ ಆಗ್ಬೇಕು ಅಂದ್ರೆ ಮನೆ ಕ್ಲೀನ್ ಮಾಡ್ರೆ ಒಂದು ಧೂಳ್ ಸಿಗ್ಬಾರ್ದು, ಅಂದ್ರೆ ಆಯಾ ವಸ್ತುಗಳೆಲ್ಲ ಇರ್ಬೇಕು. ತುಂಬಾ ನೀಟು ಮಾಡಕ್ ಹೋಗ್ತಿದ್ದೆ, ಸಿಕ್ಕಾಪಟ್ಟೆ ಬಾಡಿ ಪೇನು, ಟೈಮ್ ಹೋಗೋದು. ಆಮೇಲೆ ಮತ್ತೆ ಇನ್ಯಾರು ಮಾಡ್ಕೊಟ್ರು ನಂಗೆ ಸರಿ ಬರ್ತಿರ್ಲಿಲ್ಲ. ಆಮೇಲೆ ಗೊತ್ತಾಯ್ತು ನನ್ನ ಜೀವಮಾನ ಬರೀ ಕ್ಲೀನಿಂಗ್ ಅಲ್ಲೇ ಹೋಗುತ್ತೆ, ಬೇಡ ಬೇಡ ಇದು ರಾಂಗು. ಹಂಗಾಗಿ ನಮ್ಮ ಹಸ್ಬೆಂಡು ನನ್ ಮಗಳದ್ದು ಹೆಲ್ಪ್ ತಗೊಳಕ್ ಶುರು ಮಾಡಿದೆ. ಅವ್ರು ಮಾಡೋದ್ ನನ್ನಷ್ಟು ಪರ್ಫೆಕ್ಟ್ ಆಗಿಲ್ಲ ಅಂದ್ರು ಕೂಡ ಆಮೇಲೆ ನಾನು ಸ್ವಲ್ಪ ಪ್ಯಾಚ್ ಅಪ್ ಮಾಡ್ಕೊಂತಿದ್ದೆ. ಅವಾಗ ನನ್ನ ಏನ್ ಹೇಳ್ತಾರೆ, ಕೆಲ್ಸದ ಹೊರೆ ಕೂಡ ಕಮ್ಮಿ ಆಯ್ತು, ಸ್ವಲ್ಪ ಆರಾಮ್ ಅನ್ಸ್ತು. ಅಂದ್ರೆ ನಾವು ಪರ್ಫೆಕ್ಟ್ ಆಗಿ ಮಾಡ್ತೀವಿ ಅಂದ್ಬಿಟ್ಟು ಮಿಕ್ಕದವ್ರೆಲ್ರೂ ಪರ್ಫೆಕ್ಟ್ ಆಗಿ ಮಾಡ್ಬೇಕು ಅನ್ನೋ ಮೆಂಟಾಲಿಟಿ ನಮ್ದು ತಪ್ಪಾಗತ್ತೆ. ಸೊ ಹಾಗಾಗಿ ಅವ್ರು ಎಷ್ಟು ಗೊತ್ತಿದೆಯೋ, ಅವ್ರು ಎಷ್ಟು ಕಲ್ತಿದ್ದಾರೋ ಅಷ್ಟು ಮಾಡ್ಕೊಡ್ತಾರಲ್ವಾ, ಅದು ಖುಷಿ ಪಡೋಣ. ಓಕೆ, ಇದಿಷ್ಟು ಇಂದಿನ ವಿಷಯ ಆಗಿರುತ್ತೆ. ನೀವು ನಿಮ್ಮ ಮಕ್ಕಳ ಹತ್ರ ಯಾವ ಕೆಲಸ ಮಾಡ್ಸಿದೀರಾ, ಮಾಡಿಸ್ತಾ ಇದ್ದೀರಾ, ಇಲ್ಲಪ್ಪಾ ನಮ್ಮ ಮಕ್ಳು ಬಿಂದಾಸ್ ಆಗಿರ್ಲಿ ಅಂತ ಅನ್ಕೊಂಡ್ರೆ ಅದು ಕೂಡ ತಪ್ಪಾಗುತ್ತೆ. ಓಕೆ, ಅದು ಪ್ರೀತಿ ಅಲ್ಲ, ವ್ಯಾಮೋಹ ಆಗುತ್ತೆ. ಪ್ರೀತಿಸೋರು ಪ್ರತಿಯೊಬ್ರು ಈ ತರ ಕೆಲಸಗಳನ್ನ ಕಲ್ಸಿ, ಏನು ತೊಂದ್ರೆ ಇಲ್ಲ. ಓಕೆ, ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಗೆ ಧನ್ಯವಾದ. ಹಾಗೆ ನನ್ಗೆ ಗಿರಿಮನೆ ಶ್ಯಾಮರಾವ್ ಅವರ ಬಗ್ಗೆ ತುಂಬಾ ಖುಷಿ ಆಗ್ತಿದೆ. ಎಂತೆಂತ ಒಳ್ಳೆ ವಿಷಯಗಳನ್ನ ನಮ್ಗೆ ಬುಕ್ ಅಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಬುಕ್ ಅನ್ನ ತಗೊಂಡು ಓದಿ ಅಂತ ಹೇಳ್ತಾ ಇಂದಿನ ವಿಷಯವನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.